ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ vijaya dhvani YouTube channel. ನಾನು ನಾರಾಯಣ್ ಭಟ್. ಇದೀಗ ಹೆಡ್ಲೈನ್. ಸೈಬರ್ ಅಪರಾಧ ನಿಯಂತ್ರಣಕ್ಕೆ ಶೀಘ್ರದಲ್ಲೇ ಡಿಜಿಪಿ ನೇಮಕ, ವಿಧಾನಸಭೆಯಲ್ಲಿ ಜಿ ಪರಮೇಶ್ವರ್ ಹೇಳಿಕೆ. ಫಾರ್ಮುಲಾ ಇ ರೇಸ್ ಅವ್ಯವಹಾರ, ತೆಲಂಗಾಣ ಶಾಸಕ ಕೆಟಿ ರಾಮನ್ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ. ಪಂಜಾಬ್ ಪ್ರಾಂತ್ಯದ ಚಕ್ವಲ್ ಜಿಲ್ಲೆಯ ಕಟಾಸ್ ರಾಜ್ ದೇಗುಲಗಳಿಗೆ ಭೇಟಿ ನೀಡಲು 84 ಭಾರತೀಯರಿಗೆ ಪಾಕಿಸ್ತಾನ ವೀಸಾ. ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ ಸ್ಪಿನ್ ದಿಗ್ಗಜ ಆರ್ ಅಶ್ವಿನ್. ಒಂದು ದೇಶ ಒಂದು ಚುನಾವಣೆ ಮಸೂದೆಯ ಜಂಟಿ ಸಂಸದೀಯ ಸಮಿತಿಗೆ ಪ್ರಿಯಾಂಕಾ ಗಾಂಧಿ ನಾಮನಿರ್ದೇಶನ. ಗಡಿಯಲ್ಲಿ ಶಾಂತಿ ಸ್ಥಾಪನೆ, ಚೀನಾ ವಿದೇಶಾಂಗ ಸಚಿವ ವಾಂಗ್ ಯಿ ಜತೆ ದೋವಲ್ ಮಾತುಕತೆ. ದಿಲ್ಲಿ ಚಲೋಗೆ ತಡೆ, ರೈತರಿಂದ 3 ಗಂಟೆ ರೈಲ್ ರೋಕೋ ಪ್ರತಿಭಟನೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಮಾಹಿತಿಗಳಿಗಾಗಿ vijaya dhvani YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.